ಹಾಯ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಮನ್ಯಾಗ ಪಾಲಕ್ ಪನ್ನೀರ್ ಮಾಡಿದ್ರಿ, ಅದ್ರದ್ದು ವಿಡಿಯೋ ಹಾಕೇವಿ, ಪೂರ್ತಿ ನೋಡ್ರಿ.
ಜಾನು, ನಿಂಗೆ ಪಾಲಕ್ ಪನ್ನೀರ್ ಅಂದ್ರೆ ಇಷ್ಟಾನ?
ಹ್ಞೂ ಮಮ್ಮಿ, ಅದು ಹೆಲ್ದಿ ಇರ್ತೈತಿ ಮಮ್ಮಿ.
ಹಾಯ್, ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ಮನ್ಯಾಗ ಪಾಲಕ್ ಪನ್ನೀರ್ ಮಾಡಿದ್ವಿ ರೀ. ನಮ್ಮ Janani ಹೇಳ್ದಂಗೆ ಅದು ಹೆಲ್ದಿ ಆಗಿರ್ತೈತಂತ, ಟೇಸ್ಟಿ ಆಗಿರ್ತೈತಿ. ನೋಡೋಣ ಬರ್ರಿ ಹೆಂಗೆ ಮಾಡೋದು ಅಂಥೇಳಿ. ನಾವು ಮನ್ಯಾಗ ಪನ್ನೀರ್ ಮಾಡ್ಕೋಬೇಕಂಥೇಳಿ 1 ಲೀಟ್ರ್ ಹಾಲು, ತಿಕ್ ಹಾಲನ್ನ ತೊಗೊಂಡು ಬಂದು ಕಾಯಕ್ಕಿಟ್ಟೇವ್ರಿ. ಹಾಲು ತಳ ಹತ್ತಬಾರ್ದಂದ್ರೆ ಮುಂಚೆ ಒಂದು ಗ್ಲಾಸ್ ಅಷ್ಟು ನೀರನ್ನ ಹಾಕಿ ಹಾಲು ಕುದಿಸ್ಬೇಕ್ರಿ. ಹಾಲು ಪಳ ಪಳ ಕುದ್ದಿಂದ ಒಂದು ದೊಡ್ಡ ನಿಂಬೆಹಣ್ಣು ತೊಗೊಂಡು ಅದ್ರ ರಸ ಹಿಂಡ್ಕೊಂಡು ಏನು ಪಳ ಪಳ ಕುದ್ದಾತವಲ್ರಿ ಹಾಲು, ಅದಕ್ಕೆ ಹಾಕಿ ಹಾಲನ್ನ ನಾವು ಒಡಿಸ್ಕೋಬೇಕು. ಇದು ನೋಡ್ರಿ ಪನ್ನೀರ್ ಮಾಡೋದು ಈಸಿ ಏನು ಟೈಪ್. ನೀವು ಪ್ಯಾಟಾಗ ಬೇಕಾದ್ರೂ ಪನ್ನೀರ್ ತಂದು ಮಾಡ್ಕೋಬೋದು. ನಾವು ಮನ್ಯಾಗ ಟ್ರೈ ಮಾಡಿದ್ವಿ ರೀ ಫಸ್ಟ್ ಟೈಮ್. ನೋಡ್ರಿ, ಈ ರೀತಿ ಪನ್ನೀರ್ನ ಒಂದು ಸೈಡ್ ಕಾಟನ್ ಬಟ್ಟೆಯೊಳಗೆ ಸೋಸಿಟ್ಕೊಂಡು ಅದಕ್ಕೊಂದು ಟೇಸ್ಟಿಗೆ ಸ್ವಲ್ಪ ಉಪ್ಪು ಹಾಕ್ಬೇಕ್ರಿ, ಭಾಳ ಟೇಸ್ಟ್ ಆಕೈತಿ, ಅಂದ್ರೆ ಬ್ಯಾಲೆನ್ಸ್ ಮಾಡ್ತೈತಿ ಟೇಸ್ಟ್ನ. ಈ ರೀತಿ ಕೋಲ್ಡ್ ವಾಟರ್ನಾಗ ಅದ್ರದ್ದು ಡಿಪ್ ಮಾಡಿ ಹಿಂಡ್ಬೇಕ್ರಿ ಪೂರ್ತಿಯಾಗಿ. ಅದ್ರದೊಳಗೆ ಏನಾದರೂ ಹುಳಿ ಇತ್ತಂದ್ರೆ ಅದು ಕರೆಕ್ಟಾಗಿ ಹೊರಗೆ ಬರ್ತೈತಿ. ಆಮೇಲೆ ಅದನ್ನು ಒಂದು ವೇಟ್ ಆದಂಥ ಕಲ್ಲು ಅಥವಾ ಗುಂಡು ಕಲ್ಲನ್ನ ಇಟ್ಟು ಅದ್ರ ಶೇಪ್ ಅಥವಾ ಏನ್ರಿ ಅದ್ರೊಳಗೆ ಏನಾರ ಎಕ್ಸೆಸ್ ಆಫ್ ವಾಟರ್ ಇತ್ತಂದ್ರೆ ಅದನ್ನು ರಿಮೂವ್ ಮಾಡ್ಕೋಬೋದು. ಈ ಕಡೆ ನಾವು ಪಾಲಕ್ನ ಕುದಿಸಿಟ್ಕೊಳ್ಳೋಣ್ರಿ. ಒಂದು ಭಾಳ ಅಲ್ರಿ, ಒಂದು 10ರಿಂದ 15 ಮಿನಿಟ್ಸ್ ಒಳಗೆ ಅದನ್ನು ಕುದಿಸ್ಬೇಕ್ರಿ. ಕುದಿಸಿದಾದ್ಮೇಲೆ ಯಾಕೆ ಕುದಿಸ್ಬೇಕಂದ್ರೆ ಅದ್ರ ಕಲರ್ನ ಅದು ಹಂಗೆ ಉಳಿಸ್ಕೊಂತೈತ್ರಿ, ಕಲರ್ ಚೆನ್ನಾಗಿ ಬರ್ತೈತಿ ಮಾಡುವಾಗ. ಈ ಕಡೆ ಒಂದು ಮಿಕ್ಸಿ ಜಾರಿಗೆ ಟೊಮೊಟೊ, ಆಮೇಲೆ ಶುಂಠಿ, ಆಮೇಲೆ ಬೆಳ್ಳುಳ್ಳಿನ ಮಿಕ್ಸಿ ಮಾಡ್ಕೊರಿ. ಈಗ ಒಂದು ಬಾಳಲಿಗೆ ಒಂದು ಎರಡು ದೊಡ್ಡ ಗಾತ್ರದ ಉಳ್ಳಾಗಡ್ಡಿನ ಸಣ್ಣಗೆ ಹೆಚ್ಕೊಂಡು ಅದನ್ನು ಗೋಲ್ಡನ್ ಬ್ರೌನ್ ಆಗೋವರೆಗೂ ಫ್ರೈ ಮಾಡ್ಕೊರಿ. ನೋಡಿರಿ, ನಮ್ಮ ಪನ್ನೀರ್ ರೆಡಿ ಆಗೈತಿ. ಈ ಥರ ಒಂದು ಅರ್ಧ ಗಂಟೆ ಮುಂಚೆ ಮಾಡಿಟ್ಕೊಂಡ್ವಿ ಅಂದ್ರೆ ಗಟ್ಟಿಯಾಗಿ ಅದ್ರ ಶೇಪ್ ಕ್ಯೂಬ್ಸ್ ನಾವು ಯಾವ ಥರ ಕಟ್ ಮಾಡ್ತೇವಲ್ರಿ ಆ ಥರ ಶೇಪಿಗೆ ಪನ್ನೀರ್ ಬರ್ತೈತಿ. ಇಲ್ಲಾಂದ್ರೆ ನಾವು ಹಸಿದಿದ್ದಾಗ ಇನ್ನೂ ಒಂದು ಸ್ವಲ್ಪ ಇದು ಮೆತ್ತಗಿದ್ದಾಗ ಕಟ್ ಮಾಡಿದ್ರೆ ಶೇಪ್ಸ್ ಬರಂಗಿಲ್ಲ ರೀ. ನೋಡಿರಿ, ಈ ಕಡೆ ಈರುಳ್ಳಿ ಗೋಲ್ಡನ್ ಬ್ರೌನ್ ಆದವು. ನಾವೇನು ಟೊಮೊಟೊ, ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಂಡಿದ್ವಲ್ಲ, ಆ ಪೇಸ್ಟ್ನ ಹಾಕಿ ಚೆಂದಾಗಿ ಹಸಿ ವಾಸನೆ ಹೋಗೋವರೆಗೂ ಒಂದು ಸ್ವಲ್ಪ ಉಪ್ಪು ಹಾಕಿ ಎಣ್ಣೆ ಬಿಡುವವರೆಗೂ ಅದನ್ನು ಫ್ರೈ ಮಾಡ್ಕೊರಿ. ಆಮೇಲೆ ನಾವು ಪಾಲಕ್ನ ಕುದಿಸಿಟ್ಕೊಂಡು ಅದನ್ನು ಈ ಥರ ಮಿಕ್ಸಿಗೆ ಒಂದೆರಡು ಮೂರು ಹಸಿಮೆಣ್ಸಿನ್ಕಾಯಿ ಹಾಕಿ ಚೆಂದಾಗ ಸಣ್ಣಗೆ ಪೇಸ್ಟ್ ಮಾಡ್ಕೋಬೇಕ್ರಿ. ಆಮೇಲೆ ಈ ಕಡೆ ನಾವು ಪನ್ನೀರ್ನ ಕ್ಯೂಬ್ಸ್ ಥರ ಕಟ್ ಮಾಡ್ಕೊಂಡಿದ್ವಲ್ಲ, ಅವನ್ನೊಂದು ಸ್ವಲ್ಪ ಹಾಗೆ ಶಾಲೋ ಫ್ರೈ ಮಾಡ್ಬೇಕ್ರಿ ಎಣ್ಣೆ ಹಾಕಿ.
ಈ ಥರ ಶಾಲೋ ಫ್ರೈ ಮಾಡ್ಬೇಕು. ಆಮೇಲೆ ಟೊಮೊಟೊ ಅದೆಲ್ಲ ಹಸಿ ವಾಸನೆ ಹೋಗಿ ಎಣ್ಣೆ ಬಿಟ್ಟಾದ್ಮೇಲೆ ಏನು ನಾವು ಮಿಕ್ಸಿಗೆ ಹಾಕ್ಕೊಂಡಿದ್ವಲ್ರಿ ಪಾಲಕ್, ಅದ್ರದ್ದು ಪೇಸ್ಟನ್ನು ಹಾಕಿ ಚೆಂದಾಗಿ ಸ್ಟಿರ್ ಮಾಡ್ಬೇಕ್ರಿ, ಅಂದ್ರೆ ಕೈ ಆಡ್ಬೇಕು. ನೋಡಿರಿ, ಈ ಥರ ನಾವು ಪನ್ನೀರ್ನ ಫ್ರೈ ಮಾಡ್ಕೊಂಡಾದ್ಮೇಲೆ ಒಂದು ಕಡೆ ನಾವು ಚಪಾತಿ ಉಳ್ಳಿ ಮಾಡಿಟ್ಕೊಂಡು ಚಪಾತಿ ಉದ್ದಾತೀವಿ ರೀ. ಆಮೇಲೆ ನೋಡಿರಿ, ಪಾಲಕ್ಕೆಲ್ಲ ಕುದ್ಮೇಲೆ ಒಂದು ಸ್ವಲ್ಪ ಉಪ್ಪು ಹಾಕಿರ್ತೇವೆ ನಾವು ಮೊದಲು. ಆಮೇಲೆ ಫ್ರೆಶ್ ಕ್ರೀಮ್ ಇದ್ರೆ ಕ್ರೀಮ್ ಹಾಕೋರಿ, ಇಲ್ಲಾಂದ್ರೆ ತಿಕ್ ಹಾಲು ನಾವು ಏನು ತಂದಿರ್ತೇವಲ್ಲ ಅದ್ರಾಗ ಒಂದು ಸ್ವಲ್ಪ ತೆಗೆದಿಟ್ಕೊಂಡು ಹಾಲನ್ನ ಹಾಕಿದ್ರು ಬರ್ತೈತ್ರಿ. ಮಸ್ತಾಗಿ ಒಂಥರ ರಾಯಲ್ ಪನ್ನೀರ್ ಟೈಪ್ ಬರ್ತೈತ್ರಿ ಟೇಸ್ಟ್ ಕ್ರೀಮ್ ಇತ್ತಂದ್ರೆ. ಈಗ ನಾವು ಫ್ರೈ ಮಾಡ್ಕೊಂಡಂಥ ಪನ್ನೀರ್ನ ಅದಕ್ಕೆ ಹಾಕಿ ಚೆಂದಾಗ ಕಲ್ಸೋಣ್ರಿ. ಉಪ್ಪು ಖಾರ ಏನೇನೆಲ್ಲ ಟೇಸ್ಟ್ನ ನೋಡ್ಕೊಂಡು ಹಾಕ್ಬೇಕ್ರಿ. ಆಮೇಲೆ ಒಂದು ಸ್ವಲ್ಪ ಸ್ವೀಟ್ ಟೇಸ್ಟ್ ಬರಲಿ ಅಂಥೇಳಿ ಒಂದು ಸ್ವಲ್ಪ ಸಕ್ಕರೆ ಹಾಕ್ತೀವಿ. ಈ ನೋಡಿರಿ, ನಾವು ಮನ್ಯಾಗ ತಯಾರು ಮಾಡಿದ್ದು ಬಟರ್ ನಾನ್. ಮೈದಾ ಹಿಟ್ಟು ಕಲಸಿಟ್ಕೊಂಡು ಈ ಥರ ಉದ್ಕೊಂಡು ಅವನ್ನ ಅರ್ಧ ಹಂಚ ಮೇಲೆ ಬೇಯಿಸೋದು, ಇನ್ನು ಅರ್ಧ ಒಲೆ ಮೇಲೆ ಉರಿ ಮೇಲೆ ಬೇಯಿಸೋದು. ಇನ್ನು ಟ್ರೈ ಮಾಡಿದ್ವಿ ರೀ, ಭಾಳ ಅಂದ್ರೆ ಭಾಳ ಟೇಸ್ಟಿ ಆಗಿದ್ದು. ನೋಡಿರಿ ಯಾವ ರೀತಿಯಾಗಿ ಉಬ್ಬಾಕತೈತಿ ಅಂಥೇಳಿ ಬ್ರೆಡ್ ಟೈಪ್ ಆಗಿದ್ದು ರೀ, ಭಾಳ ಟೇಸ್ಟಿ ಆಗಿದ್ದು. ನೋಡಿರಿ, ನಮ್ಮ ಪಾಲಕ್ ರೆಡಿ ಆತು. ಇದೇನಾದರೂ ಪಾಲಕ್ ಪನ್ನೀರ್ ರೆಸಿಪಿ ನಿಮ್ಗೇನಾದರೂ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿರಿ. ಪಾಲಕ್ ಭಾಳ ಹೆಲ್ದಿ, ಟೇಸ್ಟಿ ಆ್ಯಂಡ್ ರೆಸಿಪಿ ರೀ. ಅದು ಬೋನಿಗೆ ಭಾಳ ಉತ್ತಮ, ಕ್ಯಾನ್ಸರ್ ಕೂಡ ಇದರಿಂದ ನಿವಾರಣೆ ಆಕೈತಿ ಅಂತ ಹೇಳ್ತಾರೆ ರೀ.